ಅವರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕಿಲ್ಲ ಅಂದರೆ they are entitled for Yuva Nidhi ಅಂತಕ್ಕಂಥದ್ದು ನಮ್ಮ ಭರವಸೆ ಆಗಿತ್ತು. ಆ ಭರವಸೆ ಅಂತಲೇ ನಾವು ಡಿಸೆಂಬರಲ್ಲಿ ಅವರೆಲ್ಲ ಎಂಟೈಟಲ್ ಆಗ್ತಾರೆ, ಆರು ತಿಂಗಳು ಆಗ್ತದೆ ಅವ್ರಿಗೆ ಡಿಗ್ರಿ ಅಥವಾ ಡಿಪ್ಲೊಮಾ ಪಾಸಾಗಿ, ಹಾಗಾಗಿ ಅವ್ರು ಎಂಟೈಟಲ್ ಆಗ್ತಾರೆ ಅಂತ ಹೇಳಿ ನಾವು ಡಿಸೆಂಬರಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಲಾಂಚ್ ಮಾಡ್ತಾ ಇದ್ದೀವಿ. ಮತ್ತು ಅದೇ ಥರ ಹನ್ನೆರಡು ಜನವರಿ ವಿವೇಕಾನಂದ ಜಯಂತಿ ದಿವಸ ನಾವು ಡಿ ಬಿ ಟಿ ಡೈರೆಕ್ಟ್ ಅವರಿಗೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅದು ಲಾಂಚು ಶಿವಮೊಗ್ಗದಲ್ಲಿ ಹನ್ನೆರಡನೇ ತಾರೀಕು ನಾವು ಅದನ್ನು ಲಾಂಚ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರದ ಎಲ್ಲ ಗ್ಯಾರಂಟಿಗಳು ಹಂಡ್ರೆಡ್ ಪರ್ಸೆಂಟು ಇಂಪ್ಲಿಮೆಂಟ್ ಆದಂಗೆ ಆಗ್ತದೆ. ಹಾಗಾಗಿ ಈ ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸನ್ನು ಕರೆಯಲಾಗಿದೆ. ಅವರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕಿಲ್ಲ ಅಂದರೆ they are entitled for Yuva Nidhi ಅಂತಕ್ಕಂಥದ್ದು ನಮ್ಮ ಭರವಸೆ ಆಗಿತ್ತು. ಆ ಭರವಸೆ ಅಂತಲೇ ನಾವು ಡಿಸೆಂಬರಲ್ಲಿ ಅವರೆಲ್ಲ ಎಂಟೈಟಲ್ ಆಗ್ತಾರೆ, ಆರು ತಿಂಗಳು ಆಗ್ತದೆ ಅವ್ರಿಗೆ ಡಿಗ್ರಿ ಅಥವಾ ಡಿಪ್ಲೊಮಾ ಪಾಸಾಗಿ, ಹಾಗಾಗಿ ಅವ್ರು ಎಂಟೈಟಲ್ ಆಗ್ತಾರೆ ಅಂತ ಹೇಳಿ ನಾವು ಡಿಸೆಂಬರಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಲಾಂಚ್ ಮಾಡ್ತಾ ಇದ್ದೀವಿ. ಮತ್ತು ಅದೇ ಥರ ಹನ್ನೆರಡು ಜನವರಿ ವಿವೇಕಾನಂದ ಜಯಂತಿ ದಿವಸ ನಾವು ಡಿ ಬಿ ಟಿ ಡೈರೆಕ್ಟ್ ಅವರಿಗೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅದು ಲಾಂಚು ಶಿವಮೊಗ್ಗದಲ್ಲಿ ಹನ್ನೆರಡನೇ ತಾರೀಕು ನಾವು ಅದನ್ನು ಲಾಂಚ್ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರದ ಎಲ್ಲ ಗ್ಯಾರಂಟಿಗಳು ಹಂಡ್ರೆಡ್ ಪರ್ಸೆಂಟು ಇಂಪ್ಲಿಮೆಂಟ್ ಆದಂಗೆ ಆಗ್ತದೆ. ಹಾಗಾಗಿ ಈ ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸನ್ನು ಕರೆಯಲಾಗಿದೆ.